ಸ್ತ್ರೀಯರ ಗುಸುಲ್ ಮಾಡುವ ವಿಧಾನ. ಪೀರಿಯಡ್ಸ್ನ ನಂತರ ಸ್ತ್ರೀಯರು ಯಾವ ರೀತಿ ಗುಸುಲ್ ಮಾಡಬೇಕು, ಹೆಣ್ಣು ಮಕ್ಕಳು ಯಾವ ರೀತಿ ಸ್ನಾನ ಮಾಡಬೇಕು, ಸ್ನಾನ ಮಾಡುವ ವಿಧಾನವೇನು ಬನ್ನಿ ತಿಳಿದುಕೊಳ್ಳೋಣ. ಪ್ರೀತಿಯ ಸಹೋದರಿಯರೇ, najasat ಎಂದರೆ ಅಶುದ್ಧಿ, ಇಂಪ್ಯೂರಿಟಿ. ಇದರಲ್ಲಿ ಎರಡು ವಿಧಗಳಿವೆ. ಒಂದು ಮೈನರ್ ಇಂಪ್ಯೂರಿಟಿ, ಇನ್ನೊಂದು ಮೇಜರ್ ಇಂಪ್ಯೂರಿಟಿ. ಮೈನರ್ ಇಂಪ್ಯೂರಿಟಿ ಅಂದರೆ ಸಣ್ಣ ಅಶುದ್ಧಿ, ಮೇಜರ್ ಇಂಪ್ಯೂರಿಟಿ ಅಂದರೆ ದೊಡ್ಡ ಅಶುದ್ಧಿ. ಸಣ್ಣ ಅಶುದ್ಧಿಯಾದಾಗ ಸ್ನಾನ ಮಾಡುವ ಅವಶ್ಯಕತೆ ಇರುವುದಿಲ್ಲ, ವಜೂ ಮಾಡಿದರೆ ಸಾಕು, ವಜೂ ಮಾತ್ರ ನಾವು ಮಾಡಬೇಕು. ಈಗ ಮೇಜರ್ ಇಂಪ್ಯೂರಿಟಿಯಲ್ಲಿ ದೇಹವನ್ನು ಶುದ್ಧೀಕರಿಸಲು ನಾವು ಸ್ನಾನ ಮಾಡುವುದು ಕಡ್ಡಾಯವಾಗಿದೆ. ಪ್ರೀತಿಯ ಸಹೋದರಿಯರೇ, ಈಗ ನಾವು ಮೈನರ್ ಇಂಪ್ಯೂರಿಟಿಯ ಬಗ್ಗೆ ತಿಳಿದುಕೊಳ್ಳೋಣ, ಸಣ್ಣ ಅಶುದ್ಧಿಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸಣ್ಣ ಅಶುದ್ಧಿ ಎಂದರೆ ಮೂತ್ರ ಮಾಡುವುದು ಮತ್ತು ಗ್ಯಾಸ್ ಬಿಡುವುದು ಮತ್ತು ಬಾಯಿ ತುಂಬ ವಾಂತಿಯಾಗುವುದು, ಇದು ಸಣ್ಣ ಅಶುದ್ಧಿಯಾಗಿದೆ, ಮೈನಾರ್ ಇಂಪ್ಯೂರಿಟಿ ಆಗಿದೆ. ಈ ರೀತಿ ಆದ ನಂತರ ಸ್ನಾನ ಮಾಡುವ ಅವಶ್ಯಕತೆ ಇರುವುದಿಲ್ಲ, ನಾವು ವಜೂ ಮಾಡಿದರೆ ಸಾಕು, ಅದರಿಂದ ನಾವು ಪಾಕಾಗುತ್ತೇವೆ. ಪಾಕಾದ ನಂತರ ನಾವು ಅದರಿಂದ ನಮಾಜು ಸಹ ಮಾಡಬಹುದು, ಅದಾದ ನಂತರ ನಾವು ಕುರ್ಆನು ಸಹ ಓದಬಹುದು. ಈಗ ಮೇಜರ್ ಇಂಪ್ಯೂರಿಟಿ, ದೊಡ್ಡ ಅಶುದ್ಧಿ, ಇದರಲ್ಲಿ ನಾವು ಸ್ನಾನ ಮಾಡುವುದು ಕಡ್ಡಾಯವಾಗಿರುತ್ತದೆ, ನಮ್ಮ ದೇಹವನ್ನು ನಾವು ಶುದ್ಧೀಕರಿಸುವುದು ಕಡ್ಡಾಯವಾಗಿರುತ್ತದೆ. ದೊಡ್ಡ ಅಶುದ್ಧಿಯ ನಂತರ ಕಡ್ಡಾಯವಾಗಿ ನಾವು ಸ್ನಾನ ಮಾಡಲೇಬೇಕು. ನಂಬರ್ ಒಂದು, ಅದರಲ್ಲಿ ಋತುಸ್ರಾವ, ಪೀರಿಯಡ್ಸ್. ಪೀರಿಯಡ್ಸ್ ನಂತರ ನಾವು ಸ್ನಾನ ಮಾಡಲೇಬೇಕು. ಸ್ನಾನ ಮಾಡಿದ ನಂತರ ನಾವು ಶುದ್ಧಿಯಾಗುತ್ತೇವೆ, ಪಾಕಾಗುತ್ತೇವೆ. ಅದಾದ ನಂತರ ನಾವು ನಮಾಜು ಸಹ ಮಾಡಬಹುದು, ಕುರ್ಆನು ಸಹ ಓದಬಹುದು. ನಂಬರ್ ಎರಡು, ಜನಾಬತ್. ಸ್ತ್ರೀ ಮತ್ತು ಪುರುಷರ ಲೈಂಗಿಕ ಸಂಪರ್ಕದ ನಂತರ, ಹಸ್ತ ಮೈಥುನದ ನಂತರ, ಮಾಸ್ಟರ್ಬೇಷನ್ ನಂತರ ಸ್ನಾನ ಮಾಡುವುದು ಕಡ್ಡಾಯವಾಗುತ್ತದೆ. ನಂಬರ್ ಮೂರು, ನಿಫಾಸ್. ಹೆರಿಗೆಯ ನಂತರ ನಲವತ್ತು ದಿನದವರೆಗೆ ರಕ್ತಸ್ರಾವ ಆಗುತ್ತದೆ, ನಂತರ ಶುದ್ಧಿಯಾಗುವುದು ಕಡ್ಡಾಯವಾಗಿರುತ್ತದೆ. ಅದಾದ ನಂತರ ನಾವು ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ನಂತರ ನಾವು ಪಾಕಾಗುತ್ತೇವೆ. ಪಾಕಾದ ನಂತರ ನಾವು ಕುರ್ಆನು ಸಹ ಓದಬಹುದು, ನಮಾಜು ಸಹ ನಾವು ಮಾಡಬಹುದು. ಪ್ರೀತಿಯ ಸಹೋದರಿಯರೇ, ಈಗ ನಾವು ಸ್ನಾನ ಮಾಡುವ ಸರಿಯಾದ ವಿಧಾನವನ್ನು ನಾವು ತಿಳಿದುಕೊಳ್ಳೋಣ. ಈಗ ಬಹಳಷ್ಟು ಸ್ತ್ರೀಯರು ಒಂದು ಕನ್ಫ್ಯೂಷನ್ನಲ್ಲಿ ಇರುತ್ತಾರೆ. ನಾವು ಜನಾಬತಿಗಾಗಿ ಬೇರೆ ಸ್ನಾನ ಮಾಡಬೇಕಾ, ಹೈಸ್ಗಾಗಿ ಈ ಪೀರಿಯಡ್ಸ್ಗಾಗಿ ಬೇರೆ ಸ್ನಾನ ಮಾಡಬೇಕಾ, ನಿಫಾಸ್ ಆದ ನಂತರ ಗರ್ಭಸ್ರಾವ ಆದ ನಂತರ ನಾವು ಬೇರೆ ಸ್ನಾನ ಮಾಡಬೇಕಾ, ಬೇರೆ ವಿಧಾನಗಳು ಇದಾವ ಅಂತೇಳಿ ಕೇಳಿದರೆ ಇಲ್ಲ, ಎಲ್ಲ ಒಂದೇ ವಿಧಾನ ಇರುತ್ತದೆ, ಯಾವುದೇ ಬೇರೆ ಬೇರೆ ವಿಧಾನಗಳು ಇದರಲ್ಲಿ ಇಲ್ಲ. ಯಾವ ರೀತಿ ನಾವು ಗುಸುಲ್ ಮಾಡುವುದಕ್ಕೆ ಒಂದೇ ಒಂದು ವಿಧಾನ ಇದೆ, ಅದೇ ರೀತಿಯಲ್ಲಿ ನಾವು ಗುಸುಲನ್ನು ಮಾಡಬೇಕು. ನಾವು ಗುಸುಲ್ ಮಾಡುವ ಸಮಯದಲ್ಲಿ ಬಾತ್ರೂಮ್ನಲ್ಲಿ ಹೋಗುವುದಕ್ಕಿಂತ ಮುಂಚೆ ನಮ್ಮ ಮನಸ್ಸಿನಲ್ಲಿ ಅಥವಾ ನಮ್ಮ ನಾಲಿಗೆಯಿಂದ ನಾವು ನಿಯತನ್ನು ಮಾಡಿಕೊಳ್ಳಬೇಕು. ವಲ್ಲಹನೇ, ನಾನು ಅಶುದ್ಧಿಯಾಗಿದ್ದೇನೆ, ಶುದ್ಧಿಯಾಗಲಿಕ್ಕೆ ನಾನು ಸ್ನಾನ ಮಾಡುತ್ತೇನೆ, ಶುದ್ಧಿಯಾದ ನಂತರ ನಾನು ಅದರಿಂದ ನಮಾಜ್ ಮಾಡುತ್ತೇನೆ ಮತ್ತು ನಾನು ಅದರ ನಂತರ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತೇನೆ, ಕುರ್ಆನ್ ಓದುತ್ತೇನೆ ಎಂದು ನಾವು ನಿಯತನ್ನು ಮಾಡಿಕೊಂಡು ಮೊದಲು ಒಳಗಡೆ ಹೋಗಬೇಕು. ಅದಾದ ನಂತರ ನಾವು ಬಾತ್ರೂಮ್ ಒಳಗಡೆ ಹೋದ ನಂತರ ನಮ್ಮ ಎರಡು ಕೈಗಳನ್ನು, ಅಂಗೈಗಳನ್ನು ನಾವು ತೊಳೆದುಕೊಳ್ಳಬೇಕು. ಅದಾದ ನಂತರ ನಮ್ಮ ಶರೀರದಲ್ಲಿ ಎಲ್ಲಿ ಅಶುದ್ಧಿ ಇರುತ್ತದೋ ಅದನ್ನು ನಾವು ತೊಳೆದುಕೊಳ್ಳಬೇಕು, ಅದನ್ನು ದೂರ ಮಾಡಬೇಕು. ಅದಾದ ನಂತರ ಎಡಗೈಯಿಂದ ನಮ್ಮ ಪ್ರೈವೇಟ್ ಪಾರ್ಟ್ಸನ್ನು ನಾವು ಚೆನ್ನಾಗಿ ಶುದ್ಧೀಕರಿಸಿಕೊಳ್ಳಬೇಕು, ಚೆನ್ನಾಗಿ ತೊಳೆದುಕೊಳ್ಳಬೇಕು. ಅದಾದ ನಂತರ ನಮಾಜಿಗಾಗಿ ಯಾವ ರೀತಿ ಉಜು ಮಾಡುತ್ತೇವೆ ಅದೇ ರೀತಿ ನಾವು ಉಜು ಮಾಡಬೇಕು. ಈಗ ಒಂದು ಮಾತು ನೆನಪಿನಲ್ಲಿಟ್ಟುಕೊಳ್ಳಬೇಕು, ನಾವು ವಜುವಿನಲ್ಲಿ ಬಾಯಿ ಮುಕ್ಕಳಿಸುವುದು, ಕುಲ್ಲಿ ಮಾಡುವುದು ಮತ್ತು ಮೂಗಿನಲ್ಲಿ ನೀರು ಏರಿಸುವುದು ಕಡ್ಡಾಯವಾಗಿರುತ್ತದೆ. ಬಾಯಿಯಲ್ಲಿ ನೀರು ಹಾಕಿ ಮುಕ್ಕಳಿಸುವುದು, ಮೂಗಿನಲ್ಲಿ ನೀರು ಏರಿಸುವುದು ಮತ್ತು ಎಲ್ಲ ಶರೀರದ ಮೇಲೆ ನೀರು ಹರಿಸುವುದು ಇದು ಗುಸುಲ್ನಲ್ಲಿ ಸ್ನಾನ ಮಾಡುವುದರಲ್ಲಿ ಕಡ್ಡಾಯ ಅಂಶಗಳಾಗಿವೆ. ಈಗ ನಾವು ಉಜು ಮಾಡಿದ ನಂತರ, ಸಂಪೂರ್ಣವಾಗಿ ಉಜು ಮುಗಿದ ನಂತರ ಸಂಪೂರ್ಣ ಶರೀರದ ಮೇಲೆ ನಾವು ನೀರನ್ನು ಹರಿಸಬೇಕು. ಒಂದು ಸಾರಿ ಹರಿಸುವುದು ಕಡ್ಡಾಯವಾಗಿದೆ, ಮೂರು ಸಾರಿ ಹರಿಸುವುದು ಇದು ಸುನ್ನತ್ ಕ್ರಮವಾಗಿದೆ. ತಲೆಯಿಂದ ಹಿಡಿದು ಪಾದದವರೆಗೆ ನೀರನ್ನು ನಾವು ಹರಿಸಿದ ನಂತರ ನಮ್ಮ ಬಲಗಡೆಯ ಹೆಗಲಿನ ಮೇಲೆ ನೀರನ್ನು ಹರಿಸಬೇಕು. ನಂತರ ಎಡಗೈ ಹೆಗಲಿನ ಮೇಲೆ ನೀರನ್ನು ನಾವು ಮೂರು ಸಾರಿ ಹಾಕಿಕೊಳ್ಳಬೇಕು. ಒಂದು ಸಾರಿ ಹಾಕಿಕೊಂಡರೆ ನಡೆಯುತ್ತೆ, ಮೂರು ಸಾರಿ ಹಾಕಿಕೊಳ್ಳುವುದು ಸುನ್ನತಾಗಿದೆ. ಎಲ್ಲ ಶರೀರದ ಮೇಲೆ ನೀರು ಹರಿಸುತ್ತಾ ಎಲ್ಲ ಶರೀರವನ್ನು ನಾವು ತಿಕ್ಕಬೇಕು. ಶರೀರದ ಪ್ರತಿಯೊಂದು ಭಾಗಕ್ಕೆ ನೀರನ್ನು ನಾವು ತಲುಪಿಸಬೇಕು. ಪ್ರೀತಿಯ ಸಹೋದರಿಯರೇ, ಶರೀರದ ಒಂದು ಕೂದಲು ಸಹ ಒದ್ದೆಯಾಗಿಲ್ಲ ಎಂದರೆ ಗುಸುಲ್ ಸಂಪೂರ್ಣ ಆಗುವುದಿಲ್ಲ. ಕಿವಿ, ಮೂಗಿನ ರಂಧ್ರಗಳಲ್ಲೂ ಸಹ ನಾವು ನೀರನ್ನು ಸಂಪೂರ್ಣವಾಗಿ ತಲುಪಿಸಬೇಕು. ಕಿವಿಯಲ್ಲಿ ಏನಾದರೂ ಆಭರಣಗಳನ್ನು ಹಾಕಿಕೊಂಡಿದ್ದೇವೆ, ಕಿವಿಯೋಲೆಯನ್ನು ಹಾಕಿಕೊಂಡಿದ್ದೇವೆ, ಉಂಗುರವನ್ನು ಕೈಯಲ್ಲಿ ಹಾಕಿಕೊಂಡಿದ್ದರೆ ಅದನ್ನು ಸರಿಯಾಗಿ ಅಲ್ಲಾಡಿಸಿ, ಚೆನ್ನಾಗಿ ಅಲ್ಲಾಡಿಸಿ ಅದರ ಕೆಳಗಡೆ ನೀರು ಹೋಗುವವರೆಗೂ ನಾವು ನೀರನ್ನು ಹಾಕಬೇಕು, ನೀರನ್ನು ತಲುಪಿಸಬೇಕು. ಇಲ್ಲದಿದ್ದರೆ ಸ್ನಾನ ಸರಿಯಾಗಿ ಆಗುವುದಿಲ್ಲ, ಗುಸುಲ್ ಆಗುವುದಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನೆಂದರೆ, ಸ್ತ್ರೀಯರು ಸ್ನಾನ ಮಾಡುವಾಗ ಕೂದಲಿನ ಕೆಳಭಾಗದಲ್ಲಿ ಬೇರುಗಳಲ್ಲಿ ನೀರನ್ನು ತಲುಪಿಸಬೇಕು.
ಕೂದಲು ಎಲ್ಲಿಂದ ಶುರುವಾಗುತ್ತವೆ ಅಲ್ಲಿಗೆ ನಾವು ಸರಿಯಾಗಿ ಬೇರುಗಳಲ್ಲಿ ನೀರನ್ನು ಹರಿಸಬೇಕು, ತಲುಪಿಸಬೇಕು. ಒಂದು ವೇಳೆ ಸ್ತ್ರೀಯರು ಸ್ನಾನ ಮಾಡುವ ಸಮಯದಲ್ಲಿ ಜಡೆ ಹಾಕಿಲ್ಲ ಎಂದರೆ ಕೂದಲಿನ ಬೇರುಗಳಿಂದ ಹಿಡಿದು ಎಲ್ಲ ಕೂದಲುಗಳನ್ನು ಚೆನ್ನಾಗಿ ತೊಳೆಯಬೇಕು, ಚೆನ್ನಾಗಿ ಒದ್ದೆ ಮಾಡಬೇಕು. ಒಂದು ವೇಳೆ ಜಡೆ ಹಾಕಿಕೊಂಡಿದ್ದರೆ ಎಲ್ಲ ಕೂದಲುಗಳು ಒದ್ದೆ ಮಾಡುವುದು ಅವಶ್ಯಕತೆ ಇಲ್ಲ, ಕೂದಲಿನ ಬೇರುಗಳಿಗೆ ನೀರು ಹೋದರೆ ಸಾಕು. ಒಂದು ವೇಳೆ ಜಡೆ ಹಾಕಿಕೊಂಡು ಸ್ನಾನ ಮಾಡುತ್ತಿದ್ದಾರೆ, ಆದರೆ ನೀವು ಬೇರುಗಳಿಗೆ ನೀರನ್ನು ತಲುಪಿಸಿಲ್ಲ ಎಂದರೆ ಜಡೆಯನ್ನು ಬಿಚ್ಚಿಕೊಂಡು ಚೆನ್ನಾಗಿ ಅದಕ್ಕೆ ನೀರನ್ನು ತಲುಪಿಸಬೇಕು. ಇನ್ನು ಕೆಲವು ಸ್ತ್ರೀಯರು ತಮ್ಮ ಉಗುರುಗಳಿಗೆ ನೇಲ್ ಪಾಲಿಶ್ ಅನ್ನು ಹಚ್ಚುತ್ತಾರೆ, ಅದರಿಂದ ನೀರು ಸರಿಯಾಗಿ ತಲುಪುವುದಿಲ್ಲ. ಆದ್ದರಿಂದ ನಾವು ಗುಸುಲ್ ಮಾಡುವುದಕ್ಕಿಂತ ಮುಂಚೆ ಆ ಉಗುರುಗಳಿಗೆ ಹಚ್ಚಿರ್ತಕ್ಕಂತಹ ನೇಲ್ ಪಾಲಿಶನ್ನು ನಾವು ದೂರ ಮಾಡಿ ಅದನ್ನು ತೆಗೆದು ಚೆನ್ನಾಗಿ ನಾವು ಸ್ನಾನ ಮಾಡಬೇಕು, ಚೆನ್ನಾಗಿ ಶುದ್ಧಿಯಾಗಬೇಕು. ಪ್ರೀತಿಯ ಸಹೋದರಿಯರೇ, ಕೆಲವೊಮ್ಮೆ ಸ್ತ್ರೀಯರು ಅಡುಗೆ ಮಾಡುವ ಸಮಯದಲ್ಲಿ ಹಿಟ್ಟು ಅವರ ಉಗುರುಗಳಲ್ಲಿ ಉಳಿದುಕೊಂಡಿರುತ್ತದೆ. ಆ ಉಗುರಲ್ಲಿ ಉಳಿದುಕೊಂಡಿರ್ತಕ್ಕಂತಹ ಹಿಟ್ಟಾಗಲಿ ಬೇರೆ ಪದಾರ್ಥಗಳಾಗಲಿ ಅದನ್ನು ಕ್ಲೀನ್ ಮಾಡಿಕೊಂಡು ನಾವು ಸ್ನಾನ ಮಾಡಬೇಕು. ಕೊನೆಯ ವಿಷಯ, ಸ್ನಾನ ಮಾಡುವ ಸಂದರ್ಭದಲ್ಲಿ ನಾವು ಶಾಂಪುಗಳನ್ನು ಯೂಸ್ ಮಾಡಬಹುದು, ಸಾಬೂನುಗಳನ್ನು ಯೂಸ್ ಮಾಡಬಹುದು. ನೀವು ಮೊದಲು ಶುದ್ಧಿಯಾದ ನಂತರ ಅದಾದ ನಂತರ ಶಾಂಪುಗಳನ್ನು ಯೂಸ್ ಮಾಡಬಹುದು, ಇತರ ಸಾಬೂನುಗಳನ್ನು ಯೂಸ್ ಮಾಡುತ್ತಾ ನೀವು ಸ್ನಾನವನ್ನು ಸಹ ಮಾಡಬಹುದು. ಅದರಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿರಬಹುದು ಎಂದು ತಿಳಿದುಕೊಳ್ಳುತ್ತೇನೆ. ಬಹಳಷ್ಟು ಕನ್ಫ್ಯೂಷನ್ಗಳು ಇದರಿಂದ ದೂರವಾಗಿರುತ್ತದೆ ಎಂದು ನಾನು ಬಯಸುತ್ತೇನೆ. ಏನಾದರೂ ನಿಮಗೆ ಇದರಲ್ಲಿ ಅರ್ಥವಾಗಿಲ್ಲ, ನಿಮಗೆ ತಿಳಿಯಲಿಲ್ಲ ಎಂದರೆ ನೀವು ಕಾಮೆಂಟ್ ಮುಖಾಂತರ ನಮಗೆ ಕೇಳಬಹುದು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.